ನಮ್ಮ ವೀಕ್ಷಕರಿಗೆಲ್ಲ ನಮಸ್ಕಾರ. ಇವತ್ತಿನ ವಿಚಾರಧಾರೆ ಏನು ಅಂದರೆ Himalayan masters, living with Himalayan master. ಈ ನಮ್ಮ ಭಾರತ ದೇಶಕ್ಕೆ ಕಳಸಪ್ರಾಯವಾಗಿ ಕಿರೀಟಪ್ರಾಯವಾಗಿರತಕ್ಕಂಥ ಒಂದು ಪರ್ವತ ಶ್ರೇಣಿ ಇದೆ. ಅದನ್ನು himalaya ಪರ್ವತ ಅಂತ ಕಾಲದಿಂದ ನಾವು ಕರೀತಾ ಇದ್ದೀವಿ. ಇದು ನಮ್ಮ himalaya ಪರ್ವತ ನಮ್ಮ ದೇಶಕ್ಕೆ ಸೇರಿದ್ದು, ಬೇರೆ ದೇಶಕ್ಕಲ್ಲ. ಈಗ ಡಿವಿಷನ್ ಆದಮೇಲೆ ಆಫ್ಘಾನಿಸ್ತಾನ, ಪಾಕಿಸ್ತಾನ, ಟಿಬೆಟ್ಟು ಅದು ಇದು ಅಂತ ಚೇಂಜ್ ಮಾಡ್ಕೊಂಡಿದ್ದಾರೆ. ಬಟ್ ಈ himalaya ಪರ್ವತ ನಮ್ಮ ಭಾರತ ದೇಶದ ಆಸ್ತಿ. ಇದು ಬೆಟ್ಟ ಗುಡ್ಡಗಳ ಶಿಖರ ಪರ್ವತಗಳ ನಾಡು. ಈ ನಾಡು, ಈ ಬೆಟ್ಟ ಗುಡ್ಡಗಳ ಶ್ರೇಣಿ ಸುಮಾರು 1500 ಮೈಲಿ ದೂರ ವ್ಯಾಪಿಸಿದೆ. ಇಲ್ಲಿ ಎತ್ತರವಾದ ಪರ್ವತ ಶ್ರೇಣಿ ಇದೆ, ಶಿಖರಗಳಿದ್ದಾವೆ. ಈ ಪರ್ವತ ಶ್ರೇಣಿಯಲ್ಲಿ ಮೌಂಟ್ ಎವರೆಸ್ಟ್ ಅಂತ ನಾವೇನಂತೀವೋ ಅದೇ ಪ್ರಪಂಚದ ಅತಿ ಎತ್ತರದ ಶಿಖರ. ಮತ್ತು ಇಲ್ಲಿ ಮಾನಸ ಸರೋವರ, ಕೈಲಾಸ ಪರ್ವತಗಳಿರುವುದು ಈ ಪರ್ವತ ಶ್ರೇಣಿಯ ವೈಶಿಷ್ಟ್ಯ. ಇದು ಪವಿತ್ರ ಸ್ಥಳ, ಪುಣ್ಯಸ್ಥಳ, ತಪೋಭೂಮಿ, ಜ್ಞಾನ ಅರ್ಜನೆಗೆ ಇಂಥ ಪ್ರಶಾಂತವಾದ ಸ್ಥಳ ಭೂಲೋಕದಲ್ಲಿ ಬೇರೆಲ್ಲೂ ಇಲ್ಲ ಎಂಬ ಪ್ರತೀತಿ ವಿಶ್ವದಾದ್ಯಂತ ಇದೆ. ಇಲ್ಲಿ ಈ ಪರ್ವತ ಶ್ರೇಣಿಯಲ್ಲಿ ಅನೇಕ ಪವಿತ್ರ ನದಿಗಳು ಜನ್ಮ ತಾಳುತ್ತವೆ. ಅದು ಎಲ್ಲರಿಗೂ ಗೊತ್ತಿರುವ ವಿಚಾರ. ಮುಖ್ಯವಾಗಿ ಸಿಂಧೂ ನದಿ, ಗಂಗಾ ನದಿ ಮತ್ತು ಬ್ರಹ್ಮಪುತ್ರ ನದಿಗಳು ಈ ಪರ್ವತದಲ್ಲಿ ಹುಟ್ಟಿ ಎಲ್ಲ ಕಡೆ ತನ್ನ ಪವಿತ್ರ ಜಲವನ್ನು ಹರಡಿ ಮಾನವ ಜನಾಂಗವನ್ನು ಸಂತೃಪ್ತಿಪಡಿಸಿದೆ. ಈ ಗಂಗಾ ನದಿಯ ಮಹತ್ವ ಎಲ್ಲರಿಗೂ ತಿಳಿದ ವಿಚಾರ. ಪವಿತ್ರ ಗಂಗೆ. ಇಲ್ಲಿ 4 ಧಾಮಗಳಿದ್ದಾವೆ. ಚಾರ್ಧಾಮ, 2 ಮುಖ್ಯವಾದ ದೇವಸ್ಥಾನಗಳು. ಅದು ಬದ್ರಿನಾಥ್ ಮತ್ತು ಕೇದಾರ್ನಾಥ್. 2 ಗಂಗೆಯ ಉಗಮ ಸ್ಥಳ ಗಂಗೋತ್ರಿ ಮತ್ತು ಯಮುನೋತ್ರಿ. ಈ 4 ಪ್ರದೇಶಗಳನ್ನು ಚಾರ್ಧಾಮ ಎಂದು ಪವಿತ್ರಾರ್ಥಿಗಳು ಹೋಗುತ್ತಿದ್ದಾರೆ. ಇದು ಕಾಲಕಾಲದಿಂದ ದೇವಭೂಮಿ ಎಂದು ಪ್ರತೀತಿ ಪಡೆದಿರುವುದು ಎಲ್ಲರಿಗೂ ತಿಳಿದ ವಿಚಾರ. ನೋಡಿ, ನಾವು ಎಂಥ ಒಂದು ಸಂದರ್ಭದಲ್ಲಿ ಈ ಪವಿತ್ರ ಸ್ಥಳವನ್ನು ವಿಚಾರವಾಗಿ ಮಾತಾಡ್ತಾ ಇದ್ದೀವಿ. ಕಾಲಜ್ಞಾನಿಗಳು ಹೇಳಿದ್ರು, ಮುಂದೆ ಭೂಲೋಕದಲ್ಲಿ ಮಹಾಪ್ರಳಯಗಳಾಗಿ ಕೊನೆಗೆ ಜನಸಂಖ್ಯೆಯೆಲ್ಲ ಹೋಗಿ ಬರೀ 100 ಕೋಟಿ ಜನಸಂಖ್ಯೆ ಉಳಿಯುತ್ತದೆ ಅಂತ ಸುಮಾರು 250 ಕಾಲಜ್ಞಾನಿಗಳು ಹೇಳಿರುವಂಥ ವಿಚಾರ ಇವತ್ತು ನಮ್ಮ ಕಣ್ಣು ಮುಂದೆಗಡೆ ಸತ್ಯವಾಗಿದೆ. ಇವತ್ತು ಏನು ಘಟನೆ ನಡೀತಾ ಇದೆಯೋ, 50 ವರ್ಷಗಳ ಹಿಂದೆ ಯಾರಾದರೂ ಹೇಳಿದರೆ ಇದೆಲ್ಲ ಸುಳ್ಳು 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 ಅನ್ನೋರು. ಆದರೆ ಇವತ್ತು ಎಲ್ಲ ಸತ್ಯ ಸತ್ಯ ಸತ್ಯವಾಗಿ ನಡೀತಾ ಇದ್ದಾವೆ. ಈಗ ಎಲ್ಲ ಧರ್ಮಗಳು ಹೋಗಿ ಕೊನೆಗೆ ಮಾನವ ಜನಾಂಗ ಒಂದೇ ಉಳ್ಕೋತದೆ. ಪ್ರಕೃತಿ ತನ್ನನ್ನು ತಾನು ಸಂರಕ್ಷಿಸಿಕೊಳ್ಳುತ್ತಿದೆ. ಈ ಮತಧರ್ಮಗಳಿಂದ ಮಾನವ ದುರಹಂಕಾರ, ಅಶಾಂತಿ, ಕಲಹಗಳಿಗೆ ಕಾರಣವಾಗಿ ಇದನ್ನು ಯಾರೂ ಸರಿ ಮಾಡೋಕ್ಕಾಗಲ್ಲ. ಆದರೆ ಪ್ರಕೃತಿ ಮುಂದೆ ಯಾರೂ ಅಲ್ಲ. ಈ ಸೃಷ್ಟಿಯ ವಿಧಿವಿಧಾನಗಳು, ವಿಚಿತ್ರಗಳು, ವೈಚಿತ್ರಗಳು, ವೈವಿಧ್ಯಗಳು, ವಿಸ್ಮಯಗಳು ನಾವು ನೋಡಿದಾಗ ಹೀಗೂ ಉಂಟೇ ಎಂಬ ಭಾವನೆ ನಮಗೆ ಬರುತ್ತಿದೆ. ಈಗ ನೋಡಿ, ಒಂದು ಕಡೆ ಈ ಸಮಯದಲ್ಲಿ TV ಪತ್ರಿಕೆಗಳಲ್ಲೆಲ್ಲ ಬರುತ್ತಿದೆ, ಚಾರ್ಧಾಮ ಕುಸಿಯುತ್ತಿದೆ. ಅಲ್ಲಿ ನಮ್ಮ ಬದರೀನಾಥ್ನಲ್ಲಿ ಮನೆಗಳೆಲ್ಲ ಬಿರುಕು ಬಿಟ್ಟು ಜನವನ್ನು ಸ್ಥಳಾಂತರ ಮಾಡ್ತಾ ಇದೆ ಗೌರ್ಮೆಂಟು. ಬರೀ ಭಾರತದಲ್ಲ ಅಲ್ಲ, 2023 ಸ್ಟಾರ್ಟ್ ಆದ ತಕ್ಷಣ ಮಕ್ಕಾ ಮದೀನದಲ್ಲೂ ಪ್ರವಾಹ ಉಂಟಾಗಿ ಇದೆ. ಇದನ್ನು ಟಿವಿನಲ್ಲಿ ಎಲ್ಲರೂ ನೋಡ್ತಾ ಇದ್ದೀರಾ. ಅದೇ ರೀತಿ ವೆಟಿಕಾನ್ ಸಿಟಿಯಲ್ಲೂ ಪ್ರವಾಹ ಬಂದು ಅಮೆರಿಕ, ಇಂಗ್ಲೆಂಡ್ ಎಲ್ಲ ಐಸ್ ಬಿದ್ದು ಈಗ ಮಾನವ ಜನಾಂಗ ಸಂಕಷ್ಟದಲ್ಲಿದೆ. ಸೊ ಇದನ್ನು ನಮ್ಮ ಕಣ್ಣು ಮುಂದೆಗಡೆ ನಾವು ನೋಡ್ತಾ ಇದ್ದೀವಿ. ಇದನ್ನು 50 ವರ್ಷ ಹಿಂದೆ ಬೇಕಾದಷ್ಟು ಜನ ಮಹನೀಯರು, ಕಾಲಜ್ಞಾನಿಗಳು ಹೇಳಿದರು. ಆದರೆ ನಂಬಿಕೆ ಬರಲಿಲ್ಲ. ನಿಮಗೆ ಅಲ್ಲ, ನಮಗೂ ನಂಬಿಕೆ ಇರಲಿಲ್ಲ. ಕೊನೆಗೆ ಪ್ರತ್ಯಕ್ಷಂ ದೈವಂ, ನಮ್ಮ ಕಣ್ಮುಂದೆ ನಡೆದರೆ ನಾವು ಒಪ್ಕೋತೀವಿ. ಇವತ್ತು ನಾವು ಒಪ್ಕೋಬೇಕಾದಂಥ ಸ್ಥಿತಿ ಬಂದಿದೆ. ಈಗ ಇವತ್ತಿನ ಮೇನ್ ವಿಚಾರ himalayan masters. Himalaya ಪರ್ವತ ಶ್ರೇಣಿಯಲ್ಲಿ ಅನೇಕ ಜನ ತಪಸ್ವಿಗಳು, ಪುಣ್ಯ ಪುರುಷರು, ಸಿದ್ಧಿ ಪುರುಷರು, ಲಕ್ಷಾಂತರ ಜನರು ಇಲ್ಲಿ ಕಣ್ಣು ಕಾಣುವಂಗೂ ವಾಸ ಮಾಡ್ತಾ ಇದ್ದಾರೆ, ಕಣ್ಣು ಕಾಣದೆ ಗುಹೆಗಳಲ್ಲೂ ತಪಸ್ಸು ಮಾಡ್ತಾ ಇದ್ದಾರೆ ಅನ್ನೋ ವಿಚಾರ ಸಾಮಾನ್ಯರಿಗೆ ತಿಳಿದ ವಿಚಾರ. ಇವರೆಲ್ಲ ತಪಸ್ ಮಾಡಿ ಸಿದ್ಧಿ ಸಾಧನೆಗಳು ಮಾಡಿ ಯಾಕೆ ಮಾಡ್ತಾ ಇದ್ದಾರೆ? ಅವ್ರಿಗೇನು ಬೇರೆ ಕೆಲಸ ಇಲ್ವಾ? ಇದೆ. ಆದರೆ ಮಾನವ ಹುಟ್ಟುತ್ತಾನೆ, ಜೀವನ ನಡೆಸ್ತಾನೆ, ಒಂದಿನ ಸಾಯ್ತಾನೆ, ಇಷ್ಟೇನಾ ಈ ಪ್ರಪಂಚ ಅಂತ ವಿಚಾರ ಮಾಡಿದಾಗ ಈ ಮಾನವ ಜೀವನಕ್ಕೆ ಪುರುಷಾರ್ಥಗಳಿದೆ. ಆ ಪುರುಷಾರ್ಥಗಳೇ ಧರ್ಮ, ಅರ್ಥ, ಕಾಮ, ಮೋಕ್ಷ. ಈ ಧರ್ಮ, ಅರ್ಥ, ಕಾಮ, ಮೋಕ್ಷಗಳು ಇವನ್ನ ನಾವು ಸಾಧಿಸಿದಾಗ ನಮ್ಮ ಜೀವನ ಸಾರ್ಥಕವಾಯಿತೆಂದು ಭಾವಿಸಿದ್ದೇವೆ. ಮಾನವ ಧರ್ಮ ಅಂದರೆ ಮೊರಾಲಿಟಿ, ನೀತಿಯುತವಾಗಿ ಬದುಕುವುದು. ಅರ್ಥ ಧರ್ಮ ರೂಪದಲ್ಲಿ ಸಂಪಾದನೆ ಮಾಡೋದು. ಕಾಮ ಪ್ರಪಂಚದಲ್ಲಿ ಎಲ್ಲ ಥರ ಭೋಗ ಭಾಗ್ಯಗಳನ್ನು ಅನುಭವಿಸೋದು, ಅದು ಧರ್ಮದಿಂದ, ಪಂಚೇಂದ್ರಿಯಗಳ ಮೂಲಕ ಅನ್ನೋದು. ಈ ರೀತಿ ಮಾನವ ಕೆಲವು ಜನ್ಮಗಳು ನಡೆದು ಬಂದರೆ ಅವನಿಗೆ ಮೋಕ್ಷಕ್ಕೆ ದಾರಿ ಕಾಣುತ್ತದೆ. ಆ ಮೋಕ್ಷವೆಂದರೆ ಏನು? ಅದು ಮೋಕ್ಷ ಎಂದರೆ ಮತ್ತೇನೂ ಅಲ್ಲ, ವೆರಿ ಸಿಂಪಲ್. ಭಗವಂತನ ಯಾವ ಸ್ಥಿತಿಲಿ ಸತ್ ಚಿತ್ ಆನಂದದಲ್ಲಿ ಭಗವಂತ ಇದ್ದಾನೋ ಆ ಸ್ಥಿತಿಯನ್ನು ನಾವು ಪಡೆದರೆ, ನಮ್ಮ ಆತ್ಮ ಪಡೆದರೆ ನಾವು ಪರಮಾತ್ಮನಾಗೋಗ್ತೀವಿ, ಪರಮಾತ್ಮನಲ್ಲಿ ಐಕ್ಯ ಆಗೋಗ್ತೀವಿ. ಆಗ ನಮಗೆ ಒಂದು ಮಹಾಪ್ರಳಯದ ಕಾಲ ಮತ್ತೆ ಪುನರ್ಜನ್ಮ ಇರಲ್ಲ. ಪುನರ್ಜನ್ಮ ಉಂಟೆ, ಪುನರ್ಜನ್ಮ 100% ಸತ್ಯ ಅನ್ನೋದನ್ನು ಯಾರು ಹೇಳ್ತಾ ಇದ್ದಾರೆ? ಪ್ರಪಂಚದಲ್ಲಿ ಅನೇಕ ಜನ ಋಷಿಮುನಿಗಳು, ಜ್ಞಾನಿಗಳು, ಬುದ್ಧ, ಅನೇಕ ಜನ ಹೇಳಿದ್ದಾರೆ. ಹೇಳದೇ ಇರೋರು ಈಕ್ವಲ್ ಆಗಿದ್ದಾರೆ. ಜೈನಿಸಮ್, ಬುದ್ಧಿಸಮ್, ಹಿಂದೂಯಿಸಮ್, ಸಿಕ್ಕಿಸಮ್, ಈ ನಾಲ್ಕು ಧರ್ಮಗಳು ಪುನರ್ಜನ್ಮವನ್ನು ನಂಬುತ್ತವೆ. ಆದರೆ ಕ್ರಿಶ್ಚಿಯಾನಿಟಿ ಮತ್ತು ಇಸ್ಲಾಂ ನಂಬಲ್ಲ. ಅವರು ಯಾವ ಆಧಾರದಿಂದ ನಂಬಲ್ಲ ಅಂದರೆ ಅವರ ಗುರುಗಳು ಈ ವಿಚಾರವಾಗಿ ಮಾತಾಡಿಲ್ಲ. ಆ ವಿಚಾರವನ್ನು ಅವರು ಜನಗಳಿಗೆ ಅರ್ಥವಾಗುವ ರೀತಿಯಲ್ಲಿ ಅವರ ಧರ್ಮದಲ್ಲಿ ಹೇಳಿಲ್ಲ. ಅವರು ಯಾಕೆ ಹೇಳಿಲ್ಲ ಅಂದರೆ ಆ್ಯಕ್ಷನ್ ಮತ್ತು ರಿಯಾಕ್ಷನ್ ಆಗಿ ಕರ್ಮಗಳು ಕಳಿಬೇಕಾದ್ರೆ ಫಿಲಮ್ನಲ್ಲಿ ಹೀರೋ ವಿಲನ್ಗಳಿದ್ದಂಗೆ ಆ ರಿಯಾಕ್ಷನ್ ಬರಬೇಕು. ಅದಕ್ಕೆ ಕಲಿಯುಗದ ಅಂತ್ಯದಲ್ಲಿ 2000 ವರ್ಷಗಳ ಹಿಂದೆ ಕ್ರಿಶ್ಚಿಯನ್ ಧರ್ಮ ಬಂತು. ಅವರು ಪುನರ್ಜನ್ಮ ಇಲ್ಲ, ಬರೀ ಇಷ್ಟು ನೀವು ಮಾಡಿಬಿಡಿ, ಭಗವಂತನಲ್ಲಿ ಸೇರ್ಕೊಂಬಿಡಿ ನನ್ನ ಮೂಲಕ ಅಂತ ಅವರು ಹೇಳಿದ್ರು. ಇಸ್ಲಾಮು 1500 ವರ್ಷದಿಂದ ಹೇಳಿದ್ರು. ಸೊ ಇದು ಕಲಿಯುಗದ ಮಹಿಮೆ. ಈ ಕಲಿಯುಗದ ಮಹಿಮೆಯಲ್ಲಿ ಈಗ ಎಲ್ಲಿ ನೋಡಿದ್ರು ಅಶಾಂತಿ, ಧರ್ಮ ಧರ್ಮಗಳ ಕಿತ್ತಾಟ. ಕಿತ್ತಾಡ್ತಾ ಇರೋರು ಯಾರು? ಪ್ರಾಣಿಗಳಲ್ಲ, ಮನುಷ್ಯರು, ಬುದ್ಧಿಜೀವಿಗಳು. ಅಜ್ಞಾನದಿಂದ ಕಿತ್ತಾಡ್ತಾ ಇದ್ದಾರೆ, ನನ್ನ ಧರ್ಮ ಮೇಲೂ, ನನ್ನ ಧರ್ಮ ಮೇಲೂ. ಸೊ ದೇವ್ರಿರೋನು ಒಬ್ಬನೇ. ಹಿಂದೂ ಧರ್ಮದಲ್ಲಿ ದೇವರಿದ್ದಾರೆ ಅಂತ ನಂಬ್ತೀವಿ, ಕ್ರಿಶ್ಚಿಯನ್ ಧರ್ಮದಲ್ಲೂ ನಂಬ್ತಾರೆ ಗಾಡ್ is there, ಇಸ್ಲಾಂದಲ್ಲೂ ನಂಬ್ತಾರೆ ಅಲ್ಲಾ is there. ಬೇರೆ ಯಾವ ಧರ್ಮದಲ್ಲೂ ಕೊನೆಗೆ ಒಂದು ಮೂಲ ತತ್ವದಿಂದ ನಾವಿದ್ದೀವಿ, ಅದೇ ದೇವರು ಅಂತ ಎಲ್ಲರೂ ಒಪ್ಕೊಂಡ್ರು ಆ ದೇವರ ಹೆಸರಿನಲ್ಲಿ ನನ್ನ ದೇವ್ರ ಮೇಲೂ, ನನ್ನ ದೇವ್ರ ಮೇಲೂ, ನನ್ನ ದೇವ್ರ ಮೇಲೂ ಅಂತ ಕಿತ್ತಾಡ್ತಾ ಇದ್ದಾರೆ. ಅದರಿಂದ ಭೂಲೋಕದಲ್ಲಿ ಅಶಾಂತಿಯ ಉಂಟಾಗಿದೆ. ಇದನ್ನು ಸರಿ ಮಾಡೋಕ್ಕೆ ಯಾರ ಕೈಲೂ ಆಗಲ್ಲ. ಪ್ರಕೃತಿ ಮುಂದೆಗಡೆ ನಾವ್ಯಾರೂ ಅಲ್ಲ. ಪ್ರಕೃತಿ ತನ್ನನ್ನು ತಾನು ಸಂರಕ್ಷಿಸಿಕೊಳ್ಳುತ್ತಿದೆ, ಅದಕ್ಕಾಗಿ ಈ ಪ್ರಳಯ ಆಗುತ್ತಿದೆ. ಯಾರು ಹೇಳಿದ್ರು ಇದೆಲ್ಲ? ಜ್ಞಾನಿಗಳು, ಸುಜ್ಞಾನಿಗಳು, ದಿವ್ಯಜ್ಞಾನಿಗಳು. ಸುಮಾರು 250 ಜನ ಕಾಲ ಕಾಲದಿಂದ ಹೇಳಿದ್ದಾರೆ. ನೋಡಿ, ಆ ಕಾಲದಲ್ಲಿ ನಾವೇನನ್ನ ಕನಸು ಅಂದ್ಕೊಂಡಿದ್ವೋ ನಮ್ಮ ಕಣ್ಣು ಮುಂದೆಗಡೆ ನೆನಸಾಗ್ತಾ ಇದೆ. ಏನದು?
1981-82ರಲ್ಲಿ ನಾವೆಲ್ಲ ಪತ್ರಿಕೆ ಮಾಡ್ತಾಯಿದ್ದು, ಮಂತ್ಲಿ ಜರ್ನಲ್ ಸಾರ್ಥಕತೆ ಪುನರ್ಜನ್ಮ ಅಂತ ಮಂತ್ಲಿ ಜರ್ನಲ್ ಪಬ್ಲಿಷ್ ಮಾಡ್ತಾ ಇದ್ದಾಗ ಆಗ ಭವಿಷ್ಯವಾಣಿ ನಾಸ್ಟ್ರಡಾಮಸ್ ಹೇಳ್ದ, ನೋಡಿ ಇವತ್ತು ಎಲ್ಲ ಕಿತ್ತಾಡ್ತಾ ಇದ್ದಾರೆ, ಮುಂದೆ ರಾಮ ಮಂದಿರವನ್ನು ಕಟ್ತಾರೆ, ಆ ಕಾಲಕ್ಕೆ ಈ ಭಾರತ ದೇಶದ ಒಂದು ಪ್ರತಿನಿಧಿಸುವ ಧರ್ಮ ಪವರ್ಗೆ ಬರ್ತದೆ ಅಂತ ಪ್ರಿಡಿಕ್ಟ್ ಮಾಡಿದ್ರು. ಅವರೊಬ್ಬರೇ ಎಲ್ಲ ಬೇಕಾದಷ್ಟು ಜನ ಮಾಡಿದ್ರು, ಅವರು ಪ್ರಿಡಿಕ್ಟ್ ಮಾಡಿದ್ರು. ಆಗ ಇಬ್ಬರೇ ಇಬ್ಬರಿದ್ರು, ವಾಜಪೇಯಿ ಆದ್ವಾನಿ, ಜನಸಂಘನೋ BJP party ಮಾಡಿಕೊಂಡು. ಇವತ್ತು ಅದು ಸತ್ಯ ಆಯ್ತು ನಮ್ಮ ಕಣ್ಮುಂದೆಗಡೆ. ಆ ಟೈಮಲ್ಲೇ ಈಗ ಕಟ್ತಾ ಕಟ್ತಾ ಇದ್ದಾರೆ. ಮುಂದಿನ ವರ್ಷ ಅದು 24ನೇ ಇಸ್ವಿ ಬಿಗಿನಿಂಗಲ್ಲಿ ಅದು ಓಪನ್ ಆಗುತ್ತೆ ಅಂತ ಈಗ ರೀಸೆಂಟಾಗಿ ಹೇಳಿದ್ದಾರೆ. ಸೊ ಇದು ಕಾಲದಲ್ಲಿದೆ, ನೀವು ಒಪ್ಕೊಳ್ಳಿ ಬಿಡಿ, ಕಾಲದಲ್ಲಿ ಬಂದಿರೋದನ್ನ ಮುಂದೆಗಡೆ ಯಾರು ಏನೂ ಮಾಡೋಕ್ಕಾಗಲ್ಲ. ಈಗ ಆಪೋಸಿಟ್ ಪಾರ್ಟಿಯವರು ಇದೆಲ್ಲ ಹೇಳಕ್ಕೆ ನೀವು ಯಾರು ಅಂತ ಕೇಳ್ತಾ ಇದ್ದಾರಂತೆ. ಸೊ ಅವರವ್ರ ಗೌರ್ಮೆಂಟಲ್ಲಿ ಅವ್ರವ್ರು ಏನೇನು ಮ್ಯಾನಿಫೆಸ್ಟೋ ಇತ್ತು ಅದನ್ನು ಅವ್ರು ಮಾಡ್ತಾ ಇದ್ದಾರೆ. ಅದು ಬಿಡಿ, ಇದೆಲ್ಲ ರಾಜಕೀಯ. ರಾಜಕೀಯಕ್ಕೂ ಈ ಪ್ರಪಂಚ ನಡೆಯೋ ದಾರಿಗೂ ಅದು ಒಂದು ಧರ್ಮದ ಹಾದಿಲಿ ನಡೀತದೆ, ಈಗ ನಡೀತಾ ಇದೆ. ಈ ಜೊತೆಗೆ ಈ ದೇಶವನ್ನು ಪ್ರಳಯ ಕಾಲದಲ್ಲಿ ಒಂದು ಆಡಳಿತ ನಮ್ಮ ಹಿಂದೂ ದೇಶದಲ್ಲಿ ಇರುತ್ತೆ, ನಮ್ಮ ಭಾರತ ದೇಶದಲ್ಲಿ ಇರುತ್ತೆ ಅಂತ ಹೇಳಿದ್ರು. ಈಗ ಪಾಪ ಅಜ್ಞಾನದಿಂದನೋ ಗೊತ್ತಿಲ್ಲದೇನೋ, ಹಿಂದೂ ದೇಶ ಅಂದರೆ ಹಂಗೆ, ಆ ವಾಸನೆ ಈ ವಾಸನೆ, ಹಿಂದೂ ಅಂದರೆ ಭಾಳ ಹಿಂದುಳಿದವರು, ಸಿಂಧೂ ನದಿ ಕೆಳಗಡೆ ಇದು ಏನೇನೋ ಇದೆ, ಅದೆಲ್ಲ ಸತ್ಯ ಅಲ್ಲ. ಮತ್ತು ಸತ್ಯ ಏನು ನೋಡಿ, ಬಂಗಾಳ ದೇಶದ ಪಕ್ಕದಲ್ಲಿ ಬಂಗಾಳ ಕೊಲ್ಲಿ ಇದೆ, ಅರಬ್ಬಿ ದೇಶದ ಪಕ್ಕದಲ್ಲಿ ಅರಬ್ಬಿ ಸಮುದ್ರ ಇದೆ. ಅದೇ ರೀತಿ ನಮ್ಮ ಹಿಂದೂ ಮಹಾಸಾಗರದಲ್ಲಿ ಅಲ್ಲಿಂದ ಉದ್ಭವವಾಗಿರುವ ದೇಶವೇ, ಹಿಂದೂ ಮಹಾಸಾಗರದ ಮಧ್ಯದಿಂದ ಉತ್ಪತ್ತಿಯಾದ ದೇಶವೇ ಹಿಂದೂ ದೇಶ. ಸೊ ಅನೇಕ ಜನ ಈಗ ಹಿಂದೂ ದೇಶ ಹಾಗೆ ಹೀಗೆ ಅಂತ ಕಿತ್ತಾಡ್ತಾ ಅವ್ರಿಗೆ ಮಾಮೂಲಿ ಕಾಮನ್ ಸೆನ್ಸು ಇಲ್ಲ ಅಂತ ಗೊತ್ತಾಗುತ್ತಲ್ಲ. ಹಿಂದೂ ಸಾಗರ ಇದೆ ತಾನೇ, ಪ್ರಪಂಚದಲ್ಲಿ 7 ಸಾಗರದಲ್ಲಿ ಹಿಂದೂ ಸಾಗರ ಒಂದು ತಾನೇ. ಅಲ್ಲಿ ಉದ್ಭವಿಸಿರುವ ನಾಡೇ ಹಿಂದೂ ದೇಶ. ಅದಕ್ಕೆ ಬೇರೆ ಇಲ್ಲದೆ ಇರೋ ಕತೆಗಳು ಕಟ್ಕೊಂಡು ಜನ ಕಿತ್ತಾಡ್ತಾ ಇದ್ದಾರೆ, ಅದು ಅಜ್ಞಾನ. ಸೊ ಈ ಹಿಂದೂ ದೇಶ ಮುಂದೆ ಕೆಳಭಾಗದ ಹಿಂದೂ ದೇಶ ದಕ್ಷಿಣ ಭಾರತ ಮುಂದೆ ಈ ಪ್ರಪಂಚವನ್ನು ಆಳುತ್ತೆ. ನೀನ್ಯಾರು ಇದನ್ನೆಲ್ಲ ಹೇಳೋಕ್ಕೆ? ನಾನೊಬ್ಬ ಹೇಳ್ತಾ ಇಲ್ಲ ಸ್ವಾಮಿ. ಕೈವಾರ ನಾರಾಯಣ್ ತಾತ, ವೀರಬ್ರಹ್ಮೇಂದ್ರ ಸ್ವಾಮಿಗಳು, ನಾಸ್ಟ್ರಡಾಮಸ್ಸು, ಎಡ್ಗರ್ ಕೈಸಿ ಇವರೆಲ್ಲ ಹೇಳಿದ್ದಾರೆ. ಅದು ಎಲ್ಲರಿಗೂ ಗೊತ್ತಿದೆ. ಆದರೆ ಪೊಲಿಟಿಕಲ್ ಮಾಡಿಕೊಂಡು ಸತ್ಯ ಇರೋದನ್ನ ಸುಳ್ಳು ಮಾಡ್ತಾರೆ, ಸುಳ್ಳಿರೋದನ್ನ ಸತ್ಯ ಮಾಡ್ತಾರೆ. ಇದು ಕಲಿಯುಗದ ಮಹಿಮೆ. ಆದರೆ ನಮ್ಮ ಈ ಭಾರತ ದೇಶ ಇರದೆಲ್ಲಿ? ಹಿಂದೂ ಮಹಾಸಾಗರದಿಂದ ಉದ್ಭವ ಆಯಿತು. ಹೆಂಗುದ್ಭವ ಆಗ್ಬಿಡ್ತು ನೋಡಿ. ಮಹಾವಿಷ್ಣು ಲೋಕಪಾಲಕ, ಅವನು ಎಲ್ಲಿ ಮಲಗಿರೋದು? ಸಾಗರದಲ್ಲಿ. ಸಾಗರದಲ್ಲಿ ಅವನು ಮಲಗಿದ್ದಾನೆ. ಆ ಸಾಗರ ಅವನು ಲೋಕಪಾಲಕ, ಅವನು ಹಿಂದೂ ದೇಶವನ್ನು ಪ್ರೊಟೆಕ್ಟ್ ಮಾಡ್ತಾನೆ. ಆದ್ದರಿಂದ ನಮ್ಮ ಭಾರತ ದೇಶದಲ್ಲಿ ದಕ್ಷಿಣ ಭಾರತ ಉಳ್ಕೊಳ್ಳುತ್ತೆ, ಉತ್ತರ ಭಾರತ ಹೊರಟೋಗ್ತದ. ಉತ್ತರ ಭಾರತದಲ್ಲಿ ಅನೇಕ ಘಟನೆಗಳಿಂದ ಅನೇಕ ತೊಂದರೆಗಳಾಗ್ತವೆ. ಒಂದು ಕಾಲದಲ್ಲಿ ನಾವು ಓದುವಾಗ ಸ್ಟೂಡೆಂಟ್ ಆಗಿದ್ದಾಗ ಜಂಬೂ ದ್ವೀಪ ಅಂತ ಇದ್ದೋ. ಅಂದರೆ ದ್ವೀಪ ಅಂದರೆ ಸುತ್ತ ನೀರಿರಬೇಕು. ಹಾಗೆ ಈಗ ಸೌತ್ ಇಂಡಿಯಾ ಸುತ್ತ ನೀರು ಬಂದು ಮತ್ತೆ ಈ ಜಂಬೂ ದ್ವೀಪ ಕಾಲದಲ್ಲಿ ಇದ್ದದ್ದು ಮತ್ತೆ ಬರುತ್ತೆ. ಇಲ್ಲಿ ಮಾನವ ಸಂಸ್ಕೃತಿಯ ಮೂಲ ಇದೆ. ಏನಂತ ಮೂಲ? ಇಲ್ಲಿ ಅನೇಕ ಜನ ತಪಸ್ವಿಗಳು, ಬುದ್ಧಿಜೀವಿಗಳು, ಜ್ಞಾನಿಗಳು, ಯೋಗ ಧ್ಯಾನ ತಪಸ್ಸು ಮಾಡಿದಂಥ ವ್ಯಕ್ತಿಗಳು ಬದುಕಿದ್ದದ್ದು ದೈವದಲ್ಲಿ ನಂಬಿಕೆ ಇಟ್ಟು ಶರಣಾಗ್ತಾ ಇದ್ದವರೆಲ್ಲ ಇರೋದು ಈ ದಕ್ಷಿಣ ಭಾರತದಲ್ಲಿ. ಅದನ್ನು ಯಾವ ಆಧಾರದ ಮೇಲೆ ಹೇಳ್ತಾ ಇದ್ದೀರಾ? ದಕ್ಷಿಣ ಭಾರತದಲ್ಲಿ ಇರುವಷ್ಟು ದೇವಸ್ಥಾನಗಳು ಪ್ರಪಂಚದಲ್ಲಿ ಎಲ್ಲೂ ಇಲ್ಲ. ಅದರಲ್ಲಿ ನಮ್ಮ ಕರ್ನಾಟಕ ಹೈಯೆಸ್ಟ್ ಟೆಂಪಲ್ಸ್ ಇದಾವಂತೆ. ಅದರಲ್ಲಿ ನಮ್ಮ ಬೆಂಗಳೂರು ಡಿಸ್ಟ್ರಿಕ್ಟು ಹೈಯೆಸ್ಟು, ಅದರಲ್ಲಿ ನಮ್ಮ ಚನ್ನಪಟ್ಟಣ ತಾಲೂಕು ಹೈಯೆಸ್ಟು. ಇದೆಲ್ಲ ಕಾಕಾಬುಲ್ ಸ್ಟೋರಿ ಅಲ್ಲ, ಇದು ಎಂಡೋಮೆಂಟ್ ಕಮಿಷನಲ್ಲಿ ಇರ್ತಕ್ಕಂಥ ಮಾಹಿತಿ, ಸ್ಟ್ಯಾಟಿಸ್ಟಿಕ್ಸ್. ಸೊ ಈ ರೀತಿ ಕಾಲಮಹಿಮೆ ಈಗ ನಡೀತಾ ಇದೆ. ಈಗ ನಾವು ಇವತ್ತು himalayan masters ಬಗ್ಗೆ ಮಾತಾಡಬೇಕು ಅಂತ ಈ ಪ್ರೋಗ್ರಾಮ್ ಮಾಡಿರೋದು, living with the Himalayan masters. ಇದು ಆ ಹಿಮಾಲಯದ ಪವಿತ್ರತೆ, ಪುಣ್ಯತೆ, ಅಲ್ಲಿರ್ತಕ್ಕಂಥ ಮಹಾತ್ಮರ ವಿಚಾರವಾಗಿ ಸ್ವಾಮಿ ರಾಮ ಅನ್ನೋರು ಈ ಪುಸ್ತಕವನ್ನು ಬರೆದಿದ್ದಾರೆ. ಅದನ್ನು himalayan masters ಈಗ ಪ್ರಪಂಚದಲ್ಲಿ ಪ್ರತಿಯೊಬ್ಬರಿಗೂ ಈ ವಿಚಾರ ಗೊತ್ತಿದೆ. ನೋಡಿ, ನಾವು ಕೆಲವು ನಂಬ್ತೀವಿ, ಕೆಲವು ನಂಬಲ್ಲ. ಇಲ್ಲಿ ಎಷ್ಟು ತಮಾಷೆ ಇದೆ ಅಂದರೆ, ಒಂದು ವ್ಯಕ್ತಿ 60 ವರ್ಷ, ಅವ್ರ ತಾಯಿ 45 ವರ್ಷ. ಆಗ ಒಬ್ಬ ಮಾಸ್ಟರ್, ಹಿಮಾಲಯನ್ ಮಾಸ್ಟರು ಆ ದಂಪತಿಗಳಿಗೆ ಬಂದು ಹೇಳ್ತಾರೆ, ನಿಮ್ಮಿಂದ ನನಗೆ ಭಿಕ್ಷೆ ಬೇಕು. ಏನು ಸ್ವಾಮಿ, ನೀವೇನು ಕೇಳಿದ್ರು ನಾವು ಕೊಡ್ತೀವಿ. ಏನು ಅಂದರೆ, ನಿಮಗೆ ಮುಂದೆ ಒಬ್ಬ ಪುಣ್ಯಶಾಲಿಯಾದ ಮಗ ಹುಟ್ಟುತ್ತಾನೆ ಇಷ್ಟು ವರ್ಷದಲ್ಲಿ, ಅವನನ್ನು ನನಗೆ ಕೊಡಬೇಕು ಅಂತ ಕೇಳ್ತಾರೆ. ಮಕ್ಕಳೇ ಇಲ್ಲದೆ ಇರೋರು ಮಕ್ಕಳಾಗ್ತಾರೆ, ಅದು ಮಹರ್ಷಿಗಳು ಕೇಳ್ತಾ ಇದ್ದಾರೆ ಅಂತ ಒಪ್ಪಿಗೆ ಕೊಟ್ಬಿಡ್ತಾರೆ. ಆಗ ಅವ್ರಿಗೆ ಆ ಏಜಲ್ಲಿ, ತಂದೆಗೆ 60 ವರ್ಷ, ತಾಯಿಗೆ 45 ವರ್ಷ, ಆ ವಯಸ್ಸಲ್ಲಿ ಒಂದು ಮಗು ಆಗುತ್ತೆ. ಆ ವ್ಯಕ್ತಿಯೇ ಸ್ವಾಮಿ ರಾಮ ಅಂತ ಹೆಸರಿಡ್ತಾರೆ. ಆ ಮಗು ಹುಟ್ಟಿದ ತಕ್ಷಣ ಯಾವ ಹೇಳಿದ ಮಾಸ್ಟರ್, himalayan masters, ಈ ಸ್ವಾಮಿ ರಾಮ ಗುರುಗಳು ಡೆಲಿವರಿ ಆದಮೇಲೆ ಬರ್ತಾರೆ. ಬಂದು ಅವನ ಕಿವಿನಲ್ಲಿ ಒಂದು ಮಂತ್ರೋಚ್ಚಾರಣೆ ಮಾಡಿ ಆ ಮಗುನ ವಾಪಸ್ ಕೊಟ್ಬಿಟ್ಟು ಹೋಗ್ತಾರೆ. ಮತ್ತೆ 3 ವರ್ಷ ಆದಮೇಲೆ ನಾನು ಬರ್ತೀನಿ, ಆಗ ಈ ಮಗು ನನಗೆ ನೀವು ಕೊಡಬೇಕು ಮೊದಲೇ ಹೇಳಿದ್ರೆ. ಆಗ ಮತ್ತೆ 3 ವರ್ಷ ಆದಮೇಲೆ ಬರ್ತಾರೆ. ಆಗ ಆ ಮಗುನ ಈ ತಂದೆ ತಾಯಿಗಳು ಅವರ ಒಂದು ಇದರಿಂದ, ಅವರ ಒಂದು ಆಶೀರ್ವಾದದಿಂದ ಈ ಮಗು ಹುಟ್ಟಿದೆ ಆಯಿತು ಅಂತ ದುಃಖ ಆದ್ರೂ ಕೊಡ್ತಾರೆ. ಅವ್ರನ್ನ ಅವ್ರ ಮಾಸ್ಟರ್, himalayan masters ಆಗಿದ್ದರು, ಈ ಮಗು ಕರ್ಕೊಂಡು ಇವನಿಗೆ ಒಳ್ಳೆ ಎಜುಕೇಷನ್ ಎಲ್ಲ ಕೊಡಿಸಿ ಅವರು ಅವನ್ನ ಒಂದು ಸದ್ ಬುದ್ಧಿ ಇರತಕ್ಕಂಥ ಯೋಗಿಯಾದಂಥ ತಪಸ್ವಿಯಾದಂಥ ಒಂದು ವ್ಯಕ್ತಿಯನ್ನು ರೂಪಿಸಿದೆ. ಅವನ್ನ ನೀನು ಸೌತ್ ಇಂಡಿಯಾಗೆ ಎಲ್ಲ ಕಡೆ ಹೋಗ್ಬಿಟ್ಟು ಬಾ ಅಂತ ಕಳಿಸ್ತಾರೆ. ಆಗ ಒಂದು ಸಾರಿ ಏನಾಗುತ್ತೆ, ಅವರು ನರ್ಮದಾ ನದಿ ಹತ್ರ ಬಂದಾಗ ಅವರು ಡೀಪಾಗಿ ಮೆಡಿಟೇಷನ್ ಮಾಡ್ತಾ ಕೂತಿರ್ತಾರೆ. ನರ್ಮದಾ ನದಿ ತೀರದಲ್ಲಿ ಸುತ್ತ ನೂರಾರು ಮೊಸಳೆಗಳು ಓಡಾಡ್ತಾ ಇದ್ದಾವೆ. ಅರೆ, ಯಾರು ಈ ವ್ಯಕ್ತಿ ಮೊಸಳೆ ಮಧ್ಯೆ ಧ್ಯಾನ ಮಾಡ್ತಾ ಇದ್ದಾನೆ ಅಂದ್ಬಿಟ್ಟು ಅವನ ಫೋಟೋ ತಗೊಂಡು ಅದನ್ನು ಅಲ್ಲಿರ್ತಕ್ಕಂಥ ಶಂಕರಾಚಾರ್ಯರ ಪೀಠದ ಅಧಿಪತಿಗಳು ಕರ್ಕೊಂಡೋಗಿ ತೋರಿಸ್ತಾರೆ. ಅವರು ನಾನು ಪೀಠಾಧಿಪತಿ ಸಾಕು, ಬೇರೆಯವ್ರಿಗೆ ಪಟ್ಟ ಕಟ್ಟಬೇಕು ಅಂತ ಕಾಯ್ತಾ ಇರ್ತಾರೆ. ಆಗ ಈ ಅಪ್ಪ ಕೂತಿರೋದು ಮೊಸಳೆಗಳ ಮುಖದ ಇವನು ಮಹಾಯೋಗಿನೇ ಸರಿ ಇವನೇ ಅಂತ ಅಂದ್ಬಿಟ್ಟು ಇವ್ರನ್ನ ಕರ್ಕೊಂಬಂದು ಆ ಪೀಠಕ್ಕೆ ಕುಂಡಿಸ್ತಾರೆ. 3 ವರ್ಷ ಆ ಪೀಠದಲ್ಲಿ ಇವರು ಅಧಿಪತಿಗಳಾಗಿರ್ತಾರೆ. ಆದರೆ ಈ ನಮ್ಮ ಶಂಕರಾಚಾರ್ಯರು ಏನು 4 ಪೀಠಗಳು ಮಾಡಿದ್ರೋ ಅದರಲ್ಲಿ ಒಂದು, ಆಗ ಇವರು ಏನು ಪ್ರೀಚ್ ಮಾಡ್ತಾ ಇದ್ದಾರೋ ಅವರೇ ಪ್ರಾಕ್ಟೀಸ್ ಮಾಡೋಕ್ಕಾಯ್ತಾ ಇಲ್ಲ. ಸೊ ಇದೆಂಥ ಅಭಾಸ ಅಂದ್ಬಿಟ್ಟು ಆ ಪೀಠವನ್ನು ಒಂದಿನ ತ್ಯಾಗ ಮಾಡಿ 3 ವರ್ಷ ಆದಮೇಲೆ ಯಾರಿಗೂ ಹೇಳಲ್ಲ ಮಾಡಲ್ಲ, ತಿರ್ಗಾ himalaya ಕೊಟ್ಟು ಹೋಗ್ತಾರೆ. ಆ ಹಿಮಾಲಯದಲ್ಲಿ ಹೋದ್ಮೇಲೆ ಅವ್ರ ಮಾಸ್ಟ್ರು ಜೊತೇಲಿ ಆ himalaya ಪರ್ವತ ಶ್ರೇಣಿ ಎಲ್ಲ ಕಡೆ ಓಡಾಡ್ತಾರೆ. ಬೇಕಾದಷ್ಟು ಜನ ಮಹಾತ್ಮರು, ಮಹರ್ಷಿಗಳು, ತಪಸ್ವಿಗಳು ಎಲ್ಲನೂ ಹೊರಗಡೆ ಇರೋರನ್ನೂ ತೋರಿಸ್ತಾರೆ, ಗುಹೆಗಳಲ್ಲಿರತಕ್ಕಂಥ ವ್ಯಕ್ತಿಗಳನ್ನು ತೋರಿಸ್ತಾರೆ. ಆಗ ಈ himalayan master Who is a master for Swami Rama. ಅಂಥ ಮಾಸ್ಟರ್ಗಳು ಬೇಕಾದಷ್ಟು ಜನ ಇದರಲ್ಲಿ. ಇವರು ಎಂತೆಂಥ ವಿಚಿತ್ರಗಳನ್ನು ಪವಾಡಗಳು ಮಿರಾಕಲ್ ಮಾಡ್ತಾರೆ ಅಂದರೆ, miracles are miracles to the ignorant, but for the learned it is just a simple application of self knowledge. ಒಂದು ಸಾರಿ ಇವರು himalaya ಪರ್ವತದ ಹೋಗ್ತಾ ಇದ್ದಾರೆ, ಮೇಲ್ಗಡೆಯಿಂದ ಐಸ್ ದೊಡ್ಡ ಬಂಡೆನೇ ಮೇಲ್ಗಡೆ ಬಂದು ಬೀಳ್ತಾ ಇದೆ, ಇವ್ರ ಮೇಲೆ ಬೀಳಬೇಕು ಇನ್ನೇನು. ಅಷ್ಟೊತ್ತು ಸ್ವಾಮಿ ರಾಮ ನೋಡ್ಬಿಟ್ಟು ಹೋಗಿ ಗುರುಗಳು ತಪ್ಕೋತಾರೆ, don't worry, ಸುಮ್ಮನೆ ಕೈ ಹಿಂಗಂತಾರೆ, ಅದು ಅಲ್ಲೇ ನಿಂತ್ಕೋತದೆ. ಮುಂದಕ್ಕೆ ಹೊರಟೋಯ್ತಾರೆ. ಹೋದ್ಮೇಲೆ ತಿರ್ಗಾ ಕೈ ಹಿಂಗಂತಾರೆ, ಅದು ಕೆಳಗೆ ಬೀಳ್ತದೆ. ಇಂಥ ಪವಾಡಗಳೇ ಬೇಕಾದಷ್ಟನ್ನು ಮಾಡಿ ತೋರಿಸ್ತಾರೆ ಅವ್ರ ಮಾಸ್ಟ್ರು. ಆಮೇಲೆ ಒಂದು ಸಾರಿ ಹೋಗ್ತಾರೆ, ಯಾರೋ ಒಬ್ಬನಿಗೆ ಮೈಯೆಲ್ಲ ಒಪ್ಪಳೆ ಆಗೋಗಿರ್ತದೆ. ಆ ಒಪ್ಪಳೆಗಳನ್ನ ಒಂದು ಮರಕ್ಕೆ ಟ್ರಾನ್ಸ್ಫರ್ ಮಾಡಿಬಿಡ್ತಾರೆ, ಅವನು ಸರಿ ಹೋಗ್ತಾನೆ. ಹಿಂಗೆ ಅನೇಕ ಪವಾಡಗಳನ್ನು ನೋಡಿ ಈ ಸ್ವಾಮಿ ರಾಮ ಅನ್ನೋರು ಇದೆಲ್ಲ ಮಾಡಿದ ಮೇಲೆ ಈ ಸ್ವಾಮಿ ರಾಮನಲ್ಲಿ ಈ also one of the Himalayan master. ಇವ್ರ ಬಗ್ಗೆ ಮಾತ್ರ ನಾವು ಯಾಕೆ ಮಾತಾಡ್ತಾ ಇದ್ದೀವಿ ಅಂದರೆ, ಇವರು ಸೈಂಟಿಫಿಕ್ಕಾಗಿ ಕೆಲವು ವಿಚಾರಗಳನ್ನು ಮಾನವ ಜನಾಂಗಕ್ಕೆ ಕೊಟ್ಟರು. ಏನು, ನಮ್ಮಲ್ಲಿ ಮಾನವರಲ್ಲಿ ಎರಡು ಸಿಸ್ಟಮ್ ಇದೆ. ಒಂದು ವಾಲಂಟ್ರಿ ಸಿಸ್ಟಮ್, ನಮ್ಮ ಕಂಟ್ರೋಲಲ್ಲಿ ಇರೋದು. ಇನ್ನೊಂದು ಇನ್ವಾಲಂಟ್ರಿ ಸಿಸ್ಟಮ್, ನಮ್ಮಲ್ಲಿ ಕಂಟ್ರೋಲಲ್ಲಿ ಇರದೇ ಇರತಕ್ಕಂಥದ್ದು. ನಮ್ಮ ಕಂಟ್ರೋಲಲ್ಲಿ ಇರುವುದು ಯಾವುದು? ನಮ್ಮ ಕೈ ಆಡಿಸ್ತೀವಿ, ಕಾಲು ಆಡಿಸ್ತೀವಿ, ನಮ್ಗೆ ಹೆಂಗೆ ಬೇಕೋ ಅದೆಲ್ಲ ಮಾಡ್ತೀವಿ. ಆದರೆ ಉಸಿರಾಟವನ್ನು ನಾವು ಕಂಟ್ರೋಲ್ ಮಾಡೋಕ್ಕಾಗಲ್ಲ, ಹಾರ್ಟನ್ನು ಕಂಟ್ರೋಲ್ ಮಾಡೋಕ್ಕಾಗಲ್ಲ, ಇಂಟೆಸ್ಟೈನ್ ಕಂಟ್ರೋಲ್ ಮಾಡೋಕ್ಕಾಗಲ್ಲ. ಪ್ರಪಂಚದಲ್ಲಿ ಎಂಥ ಪವಾಡ ಪುರುಷ ಇದ್ರೂ ಇವು ಇನ್ವಾಲಂಟ್ರಿ ಅಂದರೆ ನಮ್ಮ ಹತೋಟಿಯಲ್ಲಿ ಇಲ್ಲದೆ ಇರತಕ್ಕಂಥ ಸಿಸ್ಟಮ್ಗಳು. ಅದನ್ನು ಈ ಸ್ವಾಮಿ ರಾಮ ಪ್ರಪಂಚಕ್ಕೆ ಅದನ್ನೂ ನಾವು ಕಂಟ್ರೋಲ್ ಮಾಡ್ಬೋದು ಅನ್ನೋದನ್ನು ತನ್ನ ಮಾನಸಿಕ ಇಚ್ಛಾಶಕ್ತಿಯಿಂದ ಕಂಟ್ರೋಲ್ ಮಾಡಿ ಜಗತ್ತಿಗೆ ತೋರಿಸಿದ್ರು.